ಹಾಯ್ ಪುಟಾಣಿಗಳೇ, ನಮಸ್ಕಾರ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲ ಕತೆ ಕೇಳಿ ಚ ಸುಂದರವಾಗಿದೆ. ಒಂಥರ ಏನು ಅಂತಂದರೆ ಫಿಲಿಮ್ ಥರ ಇದು ಕತೆ. ಹೀರೋಗಳು, ವಿಲನ್ಗಳು ಎಲ್ಲ ಇದ್ದಾರೆ. ಒಳ್ಳೆ ಸ್ಟೋರಿ ಇದೆ. ಅದರಿಂದ ತಾವು ಈ ಕತೆ ಕೇಳೋಕೆ ಮೊದಲೇ ನನಗೆ ಒಂದು ಲೈಕು ಕಮೆಂಟ್ ಕೊಟ್ಟು ಈ ಕತೆನ ಚೆನ್ನಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಂದು ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿಗಳು ಸಿಂಹದ ಒಂದು ಕಂಟ್ರೋಲ್ನಲ್ಲಿರ್ತವೆ. ಸಿಂಹ ರಾಜ, ಚಿರತೆ ರಕ್ಷಕ. ಸಿಂಹ ಮುದಿ ಸಿಂಹ ಆಗೋಗಿದೆ, ಎದ್ದೊಳಕ್ಕೆ ಸಾಮರ್ಥ್ಯ ಇಲ್ಲ, ಓಡಾಡೋಕ್ಕೆ ಆಯ್ತಾ ಇಲ್ಲ, ಬೇಟೆಯಾಡೋಕೆ ಆಯ್ತಾ ಇಲ್ಲ. ಆಗ ಚಿರತೆನ ಕರೆದುಬಿಟ್ಟು ಸಿಂಹ ಹೇಳುತ್ತೆ, ನಾನು ಹೆಚ್ಚು ದಿನ ಬದುಕೋದಿಲ್ಲ, ನನಗೆ ವಯಸ್ಸಾಗಿದೆ, ಸಾಲದಕ್ಕೆ ನನಗೆ ದೊಡ್ಡ ರೋಗ ಆವರಿಸ್ಕೊಬಿಟ್ಟಿದೆ, ಹಾಗಾಗಿ ನಾನು ಯಾವತ್ತೋ ಏನೋ ಸತ್ತೋಗ್ಬಿಡ್ತೀನಿ, ನೀನು ನನ್ನ ಕಾಡಿನ ಪ್ರಾಣಿಗಳೆಲ್ಲನೂ ಇದೇ ಥರ ಮುಂದುವರಿಸ್ಕೊಂಡು ಹೋಗಬೇಕು, ಅದು ನನಗೆ ತುಂಬ ಇಷ್ಟ, ಇದುವರೆಗೆ ನಾನು ನೋಡ್ಕೊಂಡಿದ್ದೆ, ಇನ್ನು ನೆಕ್ಸ್ಟು ಮುಂದೆ ನೀನು ನೀನು ಎಲ್ಲನೂ ಒಂದು ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇರ್ತದೆ. ಅದಕ್ಕೆ ಚಿರತೆ ಹೇಳುತ್ತೆ, ಹಾಗನ್ಬೇಡಿ, ನಿಮಗೇನೂ ಆಗಲ್ಲ, ಬದುಕ್ತಿದ್ರಿ ನೀವು, ಯಾಕೆ ನಿರಾಸೆ ಇದ್ದೀರ, ಬೇಡಿ ಸುಮ್ಮಿರಿ ರಾಜರೇ ಅಂತ ಹೇಳಿ ಚಿರತೆ ಹೇಳ್ತಾ ಇರ್ತದೆ. ಇಲ್ಲ ಇಲ್ಲ, ನಾ ಹೆಚ್ಚು ದಿನ ಬದುಕೋದಿಲ್ಲ, ನನ್ನ ಮನಸ್ಸು ನನಗೆ ಹೇಳ್ತಾ ಇದೆ ಅಂತ ಹೇಳ್ಬೇಕಾದ್ರೆ ಅದೇ ಕಾಡಿನ ಪ್ರಾಣಿಗಳೆಲ್ಲ ಆನೆ, ಕರಡಿ, ಜಿಂಕೆಗಳು, ಕೋತಿಗಳು, ಎಲ್ಲ ಪ್ರಾಣಿಗಳು, ಕತ್ತೆಗಳು, ಎಲ್ಲ ಪ್ರಾಣಿಗಳನ್ನು ಗುಂಪು ಕಟ್ಕೊಂಡು ಸಿಂಹದ ಬಳಿ ಬರ್ತಾ ಇದ್ದಾವೆ. ಆವಾಗ ಸಿಂಹ ಕೇಳುತ್ತೆ, ಏನು ಬಂದ್ರಿ ಎಲ್ಲ ಬರ್ತಾಯಿದ್ದಾರೆ, ಏನು ಸು ಗುಂಪು ಕಟ್ಕೊ ಬರ್ತಾಯಿದಾರಲ್ಲ, ಯಾಕೆ ಏನು ಅಂತ ಕೇಳುತ್ತೆ. ಆಗ ನಾಳೆ ಕೋತಿ ಮದುವೆ ಇದೆ, ಹಾಗಾಗಿ ಕೋತಿಗೆ ಪಕ್ಕದ ಕಾಡಿನಲ್ಲಿರುವಂತಹ ಕೆರೆ ಒಳಗಡೆ ತಾವರೆ ಹೂವಿದೆ, ತಾವರೆ ಹೂವು ತರಕ್ಕೆ ಹೋಗ್ತಾ ಇದ್ದೀವಿ, ತಾವು ಅನುಮತಿ ಕೊಡಿ ರಾಜರೇ ಅಂತ ಸಿಂಹನ ಕೇಳುತ್ತೆ. ಅದಕ್ಕೆ ಸಿಂಹ ಇಷ್ಟಪಡಲ್ಲ. ನೋಡಿ, ಪಕ್ಕದ ಕಾಡಿಗೆ ಹೋಗಿ ನೀವು ಬೇರೆ ಪ್ರಾಣಿಗಳ ಕೈಗೆ ಸಿಕ್ಕೊಂಡು ಅನುಭವಿಸೋದು ನನಗಿಷ್ಟ ಇಲ್ಲ, ನಮ್ಮ ಕಾಡಾಗಿದ್ದರೆ ನಮ್ಮ ಧೈರ್ಯ, ಇದು ಪಕ್ಕದ ಕಾಡಿಗೆ ನಾವು ಧೈರ್ಯ ಕೊಡೋಕ್ಕಾಗಲ್ಲ, ಹಾಗಾಗಿ ನೀವು ಹೋಗಬೇಡಿ ಅಂತ ಕೇಳುತ್ತೆ, ಹೇಳುತ್ತೆ. ಅದಕ್ಕೆ ಕೋತಿ ಹೇಳುತ್ತೆ, ಮಹಾರಾಜರೇ ಮಹಾರಾಜರೇ, ನಾನು ಮದುವೆಯಾಗ ಹೆಣ್ಣಿಗೆ ತವರಿ ಹೂವು ಅಂದರೆ ಭಾಳ ಆಸೆ, ನನ್ನ ಮದುವೆಗೆ ಪೂರ್ತಿ ತವರು ಹೂವಿನಲ್ಲೇ ಡೆಕೋರೇಷನ್ ಮಾಡಿ ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅಂತ ಇದ್ದೀನಿ, ಆದರೆ ತಾವು ಪರ್ಮಿಷನ್ ಕೊಡಿ ಅಂತ ಕೇಳುತ್ತೆ. ಅದಕ್ಕೆ ಕರಡಿ ಏನತ್ತೆ, ರಾಜರ ರಾಜರೇ ಮತ್ತೆ ಮತ್ತೆ ಇನ್ನೊಂದು ಮದುವೆ ಆಗ್ತದ ಕೋತಿ, ಜೀವನದಲ್ಲಿ ಒಂದೇ ಸರಿ ಮದುವೆ ಆಗೋದು, ಗ್ರ್ಯಾಂಡಾಗಿ ಆಗಲಿ ಬಿಡಿ ರಾಜರೇ, ನಾವೆಲ್ಲ ಹೋಗಿ ಕಿತ್ಕೊಂಡು ಬರ್ತೀವಿ, ಭಯ ಪಡಬೇಡಿ ಅಂತ ಸಿಂಹಕ್ಕೆ ಕರಡಿ ಹೇಳುತ್ತೆ. ಅದಕ್ಕೆ ಚಿರತೆ ಹೇಳುತ್ತೆ, ಪ್ರಭು ನಾನು ಜೊತೇಲಿ ಹೋಗಿದ್ದು ಹೂ ಕೀಳಿಸ್ಕೊಂಡು ಬರ್ತೀನಿ, ನೀವು ನೆಮ್ಮದಿಗೆ ಈ ಕಾಡಲ್ಲಿ ಇರಿ, ನಾನು ಹೋಗ್ಬೇಕಾದ್ರೆ ನಿಮ್ಗೆ ಯಾಕೆ ಭಯ ಅಂತ ಚಿರತೆ ಸಿಂಹನಿಗೆ ಹೇಳುತ್ತೆ. ಅದಕ್ಕೆ ಸಿಂಹ, ಇಲ್ಲ ಇಲ್ಲ, ನಿಮ್ಮನ್ನು ಇಷ್ಟನ್ನು ಕಳಿಸೋಕೆ ನನಗೆ ಇಷ್ಟ ಇಲ್ಲ, ಜೊತೇಲಿ ನಾನು ಬರ್ತೀನಿ ನಡ್ರಿ ಅಂತ ಹೇಳುತ್ತೆ. ಅದಕ್ಕೆ ಬೇಡಿ ಬೇಡಿ, ನಾನೇ ಸಾಕು, ಈ ಪ್ರಾಣಿಗಳೆಲ್ಲ ಸೇಫಾಗಿ ಕರ್ಕೊಂಡು ಸೇಫಾಗಿ ಕರ್ಕೊಂಡೋಗಿ ಬರ್ತೀನಿ ಹೂ ಕೀಳಿಸ್ಕೊಂಡು, ಹಾಗಾಗಿ ನೀವು ಧೈರ್ಯವಾಗಿ ರೆಸ್ಟ್ ತಗೋತಾ ಇರಿ ಅಂತ ಹೇಳುತ್ತೆ. ಈ ಕಾಡಿನಲ್ಲಿ ಸಿಂಹ ಚಿರತೆ ಅಂದರೆ ಅಕ್ಕಪಕ್ಕದ ಕಾಡುಗಳಿಗೆಲ್ಲ ಭಯ. ಸಿಂಹ ಇಂಥ ಕಾಡಿನಲ್ಲಿದೆ ಅಂತಂದರೆ ಅಂಥ ಕಾಡಿಗೆ ಯಾವುದು ಬೇರೆ ಪ್ರಾಣಿಗಳು ಬರೋದಿಲ್ಲ, ಭಾಳ ಫುಲ್ ಭಯ. ಆಗ ಈ ಕಾಡಿಗೆ ಯಾವ ಪ್ರಾಣಿಗಳು ಭೇಟಿ ಕೊಡಲ್ಲ, ತಮ್ಮದೇ ಆದ ಒಂದು ಸರೌಂಡಿಂಗಲ್ಲಿ ಇವು ಬೇಟೆ ಆಡ್ಕೊಂಡು ಉಣ್ಕ ತಿನ್ಕೊಂಡು ಇರ್ತವೆ. ಅಂಥದ್ರಲ್ಲಿ ಇವು ಪಕ್ಕದ ಕಾಡಿಗೆ ಹೋಗಿ ತಾವರೆ ಹೂವು ಕೀಳಕ್ಕೆ ಹೋಗ್ತವೆ. ಅದೇ ಕಾಡಿನ ಪ್ರಾಣಿಗಳಿಗೆ ಇಲ್ಲಿ ತಾವರೆ ಹೂವು ಕೀಳಕ್ಕೆ ಬಂದಿದ್ದಾರೆ ಸಿಂಹದ ಸೈನ್ಯ ಅಂದ್ಬಿಟ್ಟು ಹೇಳಿ ಗೊತ್ತಾಗುತ್ತೆ. ಆಗ ನಾಯಿ ನರಿಗಳು, ರಣಹದ್ದುಗಳು ಇವೆಲ್ಲ ಮೀಟಿಂಗ್ ಸೇರಿಬಿಟ್ಟು, ನೋಡಿ ಪಕ್ಕದ ಕಾಡಿನ ಸಿಂಹದ ಸೈನ್ಯಗಳು ಇಲ್ಲಿ ತಾವರೆ ಹೂವು ಕೀಳಕ್ಕೆ ಬಂದಿದ್ದಾರೆ, ನಾವು ಆ ಕಾಡಿಗೆ ಹೋದರೆ ನಮ್ಮನ್ನು ಬಿಡೋದೇ ಇಲ್ಲ, ಬಡಿದು ಕಚ್ಚಾಕ್ ಸಾಯಿಸಾಕ್ಬಿಡ್ತವೆ. ಆಗಲಾಗಿ ಚಿರತೆ ಬೇರೆ ಸಿಂಹ ಬೇರೆ ಆಗಿದೆ, ಇದೇ ಒಳ್ಳೆ ಟೈಮು, ಏನೋ ಮುಲಾಜಿಲ್ಲ, ಒಡೆದು ಚಚ್ಚಾಕ್ಬಿಟ್ಟು ಸಾಯಿಸಾಕ್ಬಿಡಿ, ಅಲ್ಲಿ ಇಲ್ಲಿ ಚಿರತೆ ಸಾಯಿಸಿ ಅಲ್ಲಿ ಸಿಂಹ ಸಾಯಿಸ್ಬಿಡಿ ಅಂತ ಆರ್ಡ್ರ್ ಮಾಡ್ತವೆ. ಆಗ ಒಂದು ರಣ ಹದ್ದು, ಪಕ್ಕದ ಕಾಡಿನ ರಣ ಹದ್ದು ಆಕಾಶ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಸಿಂಹದ ಒಂದು ಗುಹೆಯಲ್ಲಿ ಸಿಂಹ ಒಂಟಿಯಾಗಿರೋದನ್ನು ಗಮನಿಸ್ಕೊಂಡು ಹೋಗಿ ಅವ್ರ ಟೀಮ್ನ ಸೇರ್ತದೆ. ಆಗ ಅದು ರಣ ಹದ್ದು ಹೇಳುತ್ತೆ, ಆ ನಾಯಿ ನರಿಯಣ್ಣ, ನಾನು ಅದೇ ಗುಹೆ ಮೇಲೆ ಬಂದೆ, ಆದರೆ ಅಲ್ಲಿ ಸಿಂಹ ಒಂದೇ ಒಂಟಿಯಾಗಿದೆ, ಎಲ್ಲ ಪ್ರಾಣಿಗಳು ನಮ್ಮ ಕಾಡಿಗೆ ತಾವರಿ ಹೂ ಕೇಳಕ್ಕೆ ಬಂದ್ಬಿಟ್ಟಿದ್ದಾವೆ, ಆಗಲಾಗಿ ದ್ವೇಷ ತೀರಿಸ್ಕೊಳ್ಳೋಕ್ಕೆ ಇದೊಂದು ಅವಕಾಶ ತುಂಬ ಚೆನ್ನಾಗಿದೆ, ಏನಿದ್ರೂ ಇಂಥ ಅವಕಾಶ ಮಿಸ್ ಮಾಡ್ಕೋಬೇಡಿ ಅಂತ ಅದು ಒಂಚೂರು ಸಪೋರ್ಟ್ ಮಾಡುತ್ತೆ. ಆವಾಗ ನಾಯಿ ನರಿಗಳೆಲ್ಲ ಗುಂಪು ಕಟ್ಕೊಂಡು ಇತ್ತ ಒಂದು ಐದಾರು ಮಂದಿ ಹೋಗಿ, ಈ ಕಡೆಗೆ ಒಂದು ಐದಾರು ಮಂದಿ ಹೋಗಿ, ನೀವು ಸಿಂಹನ ಹೊಡೆದ್ಬಿಟ್ಟು ಸಾಯಿಸ್ಬಿಟ್ಟು ಬರಬೇಕು, ಅದು ನಿಮ್ಮ ಕರ್ತವ್ಯ. ಈ ಕಡೆ ಹೋದವರು ಚಿರತೆನ ಹೊಡೆದ್ಬಿಟ್ಟು ಸಾಯಿಸ್ಬಿಟ್ಟು ಬರಬೇಕು, ಅದು ನಿಮ್ಮ ಕರ್ತವ್ಯ. ಇದೊಂದು ಸುವರ್ಣಾವಕಾಶ, ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡೋಂಗೇ ಇಲ್ಲ ಅಂತ ಹೇಳಿ ಆರ್ಡ್ರ್ ಮಾಡಿಬಿಡ್ತವೆ. ಆಯಿತು, ಹದ್ದುಗಳು, ನಾಯಿಗಳು, ನರಿಗಳು ಎಲ್ಲ ಇಲ್ಲಿಗೊಂದು ನಾಲ್ಕೈದು, ಆ ಕಡೆ ಒಂದು ನಾಲ್ಕೈದು ಇರ್ತವೆ. ಅಲ್ಲಿ ಸಿಂಹದ ಬಾಗಿಲಿಗೆ ಬರಬೇಕಾದ್ರೆ ಸಿಂಹ ಗುಹೆಯಲ್ಲಿ ಸತ್ತೋಗಿರೋ ಚಿತ್ರ ನೋಡಿಬಿಟ್ಟು, ನಾನು ಬರೋಕ್ಕೂ ಮೊದಲೇ ಸತ್ರು ಸತ್ತೋಗಿದ್ದಾನೆ, ಇನ್ನು ಸಾಯಿಸೋದೇನು ಬಂತು ಅಂದ್ಬಿಟ್ಟು ಹೇಳಿ ಆ ಪ್ರಾಣಿಗಳೆಲ್ಲ ಹಿಂದಕ್ಕೆ ವಾಪಸ್ಸು ಬರ್ತವೆ. ಇಲ್ಲಿ ಚಿರತೆ ಬೇಟೆ ಆಡೋಕೆ ಹೋಗಿದ್ವಲ್ಲ, ಚಿರತೆ ಬೇಟೆ ಆಡೋಕೆ ಹೋಗಿರೋವು ಆ ಎಲ್ಲ ಉದ್ದೇಶ ಮತ್ತು, ಏ ಚಿರತೆ, ನೀನು ಸಿಂಹದ ಜೊತೆಲಿದ್ರೆ ಎಷ್ಟು ಧೈರ್ಯ ನಿನಗೆ, ಹಾಂ ಈಗ ತೋರಿಸು ನಿನ್ನ ಶಕ್ತಿನ, ನಿನ್ನನ್ನು ಈಗ ಬಗದು ಸಾಯಿಸಾಕ್ಬಿಡ್ತೀವಿ ಅಂತ ಹೇಳ್ಬಿಟ್ಟಮ್ಮ ನಾಯಿ ನರಿಗಳು ಚಿರತೆ ಮೇಲೆ ಯಾವಾಗ ಫೈಟ್ ಬೀಳ್ತದೋ ಉಳ್ಕೆ ಪ್ರಾಣಿಗಳೆಲ್ಲ ಎದುರ್ಕೊಂಡು ಕಾಸಾಗ್ಬಿಟ್ಟು ದೂರ ದೂರ ಹೊಂಟೋಗ್ಬಿಡ್ತವೆ. ಆಗ ಚಿರತೆ ಒಂದು ಶೇಕತ್ತದೆ ಚೆನ್ನಾಗಿ ಹೊಡೆದು ಏರಿಸ್ಬಿಡ್ತವೆ. ಆವಾಗ ಹದ್ದು ಏನು ಮಾಡ್ತದೆ, ಮಿಂಚಿನ ವೇಗದಿಂದ ಬಂದು ಚಿರತೆ ಎರಡು ಕಣ್ಣು ಕಿತ್ಕೊಂಡು ಹೋಗ್ಬಿಡ್ತದೆ. ಒಂದೊಂದು ಪ್ರಾಣಿಗಳು ಒಂದೊಂದು ಥರ ಹಿಂಸೆಗಳು ಕೊಟ್ಟು ಕೊನೆಗೆ ಆದೇಶ ಮಾಡ್ತದೆ, ಈ ಚಿರತೆನ ಇಷ್ಟಕ್ಕೆ ಬಿಡಬೇಡಿ, ಇವತ್ತೇ ಧ್ವಂಸ ಮಾಡಿಬಿಡಿ, ಸಾಯಿಸಾಕ್ಬಿಡಿ ಅಂತೇಳಿ ಆದೇಶ ಮಾಡಿಬಿಡ್ತದೆ. ಆಯಿತು, ಭಾಳ ಸಾಯಿಸಾಕ್ಬಿಟ್ಟೋತಾಗಿ. ಆ ಚಿರತೆನ ಈ ಸಿಂಹ ದಂಡಕ್ಕೆ ಬಂದ್ಬಿಟ್ಟಮ್ಮ ಒಂದು ಮರದ ಕೊಂಬೆಗಳಿಗೆ ಎರಡನ್ನೂ ಹಗ್ಗ ಕಟ್ಟಿ ನ್ಯಾತಾಕ್ಬಿಟ್ಟು ದೊಡ್ಡ ಪನಿಷ್ಮೆಂಟ್ನ ಕೊಡ್ತಾ ಇದ್ದಾವೆ. ನಮ್ಮ ಸಿಂಹದ ಸೈನ್ಯಗಳೆಲ್ಲ ಹೋಗಿದ್ದಲ್ಲ ಹೂ ಕೇಳಕ, ಅವೆಲ್ಲ ತಮ್ಮ ಕಾಡಿಗೆ ಬರ್ತವೆ ವಾಪಸ್ಸು. ಬಂದರೆ ನೋಡಿದ್ರೆ ಇಲ್ಲಿ ಚಿರತೆ ಮತ್ತು ಸಿಂಹನ ನ್ಯಾತಾಗಿರೋದು ನೋಡ್ಬಿಟ್ಟು ಕೆಚ್ಕೊ ಬಡ್ಕೊಂಡು ಹೇಳ್ತವೆ, ನಮ್ಮ ರಾಜ ಮತ್ತು ರಕ್ಷಕ ಇಬ್ಬರನ್ನೂ ಸಾಯಿಸ್ಬಿಟ್ವಲ್ಲ, ಇವು ಸರಿನಾ, ಇವು ಮ ನಮ್ಮ ರಾಜರಿಗೆ ಈ ಥರ ಶಿಕ್ಷೆ ಕೊಡಬಾರ್ದಾಗಿತ್ತು ಅಂದ್ಬಿಟ್ಟು ಕೆಚ್ಕೊ ಬಡ್ಕೊಳ್ತವೆ. ಈ ನಾಯಿ ನರಿಗಳು ಹದ್ದುಗಳು ಈ ಪ್ರಾಣಿಗಳೆಲ್ಲ ಉದ್ದೇಶ ಹೇಳ್ತವೆ, ನೋಡಿ ನಮ್ಮ ಇನ್ನು ಮೇಲೆ ನಾವು ಹೇಳ್ದಾಗ ಕೇಳಬೇಕು, ಈ ರಾಜ್ಯವೆಲ್ಲ ನಮ್ಮದೇ, ಈ ಕಾಡು ಪಕ್ಕದ ಕಾಡು ಎಲ್ಲ ಕಾಡು ನಮ್ಮದೇ, ಇಲ್ಲಿ ನಾವು ಹೇಳಿದ್ರು ಮಾತ್ರ ನೀವು ಬದುಕತ್ತೀರಿ, ಇಲ್ಲ ಅಂದರೆ ಚಿರತೆಗೆ ಸಿಂಹಕ್ಕೆ ಹ್ಯಾದ ಗತಿನೇ ನಿಮ್ಗೆ ಹೋಗುತ್ತೆ, ಎಚ್ಚರಿಕೆ ಅಂತ ಹೇಳ್ಬಿಟ್ಟಮ್ಮ ಎದುರಿಸ್ಬಿಟ್ಟು ಊಟನ ಕಡಿಮೆ ಕೊಡೋದು, ಕೆಲಸನ ಜಾಸ್ತಿ ಮಾಡೋದು. ಅಂತೂ ಇಂತೂ ಈ ಪ್ರಾಣಿಗಳಿಗೆ ಉಸಿರು ಇಕ್ಕೊಳ್ಳೋಕ್ಕೆ ಪುರ್ಸೊತ್ತಿಲ್ಲ, ಅಷ್ಟು ಆ ಥರ ಕೆಲಸ ಕೊಡ್ತಾ ಇದ್ದಾವೆ. ಆವಾಗ ಇವು ಎಷ್ಟು ಅಂತ ಮಾಡೋದು ಪಾಪ, ಊಟ ಇಲ್ಲ, ಕೆಲಸ ಜಾಸ್ತಿ. ಹೀಗೆ ಹತ್ತಾರು ವರ್ಷ ಕಳೀತವೆ.
ಹತ್ತಾರು ವರ್ಷ ಕಳೆದ್ರೂ ಈ ಪ್ರಾಣಿಗಳಿಗೆ ನಾವು ಯಾತಕಿನ್ನೂ ಬದುಕಿದೆವು ನೋಡಿ, ನಮ್ಮ ರಾಜ ಸತ್ತೋದ್ರಲ್ಲ ಆಗಲೇ ಸತ್ತೋಗ್ಬಿಡ್ಬೇಕಾಯ್ತು, ಆ ಸತ್ತೋದವರೇ ಬುದ್ಧಿವಂತರು, ಈ ಈ ವನವಾಸ ಪಾಡು ಯಾರು ಬೇಕು, ಊಟ ಇಲ್ಲ, ಕೆಲಸ ಜಾಸ್ತಿ, ಅದು ಅಲ್ಲದೆ ಇವು ಟಾರ್ಚರ್ ಸಿಕ್ಕಾಪಟ್ಟೆ ಕೊಡ್ತಾ ಇದ್ದಾವೆ. ಒಂದಂತೂ ಒಂದು ನರಿ ಕರಡಿಗೆ ಚಾಟಿ ಏಟಲ್ಲಿ ವಾಡದು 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 ಬುದ್ಧಿ ಕಲಿಸ್ತಾ ಇದೆ, ಸಿಕ್ಕಾಪಟ್ಟೆ ಎಲ್ಲಕ್ಕೂ ಟಾರ್ಚರು. ಇದನ್ನು ನಾನು ಕಣ್ಣಾರೆ ನೋಡೋಕ್ಕಾಯ್ತಾ ಇಲ್ಲ, ಸಹಾಯ ಮಾಡೋ ಮಟ್ಟದಲ್ಲೂ ಇಲ್ಲ ಅಂಥೇಳಿ ಎಲ್ಲ ಪ್ರಾಣಿಗಳು ಭಾಳ ದುಃಖ ಪ ದುಃಖ ಪಡ್ತಾ ಇದ್ದಾವೆ. ಹೀಗೆ ಕಳೀತಾ ಇರಬೇಕಾದ್ರೆ ಪಕ್ಕದ ಕಾಡಿನ ಒಂದು ಚಿರತೆಯೊಂದು ದಾರಿ ತಪ್ಪಿ ಇಲ್ಲಿಗೆ ಬರ್ತಾ ಇದೆ. ಅಲ್ಲಿ ಆನೆಗಳು, ಕರಡಿಗಳು ಇವೆಲ್ಲ ಇದ್ವಲ್ಲ ನಮ್ಮ ಕಾಡಿನ ಪ್ರಾಣಿಗಳು, ಆ ಪ್ರಾಣಿಗಳ ಟೀಮ್ಗೆ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದೆ. ಆಗ ಈ ಪ್ರಾಣಿಗಳೆಲ್ಲ ಕಲ್ಲು ಉಳ ಬರೋದು, ಮರ ಉಡೋದು, ಎಲ್ಲ ಚಿತ್ರಹಿಂಸೆ ಕೆಲಸಗಳೆಲ್ಲ ನೋಡ್ತಾ ಇದ್ದು, ಈ ಪ್ರಾಣಿಗಳು ಸಣ್ಣ ಸಣ್ಣವು, ಈ ದೊಡ್ಡ ಪ್ರಾಣಿಗಳನ್ನ ಯಾಕೆ ಪಟ್ಟಿ ಶಿಕ್ಷೆ ಕೊಡ್ತಾ ಇದ್ದಾರೆ ಅಂತ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದೆ. ಆದರೂ ಅವಕ್ಕೆ ಏನು ಗೊತ್ತಾಗೋದಿಲ್ಲ, ಯಾತಕ್ಕೆ ಚಿರತೆಗೆ. ಆವಾಗ ಹತ್ತತ್ರ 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 ಬರ್ತಾ ಇದೆ. ಆ ಚಿರತೆಗೆ ಕುಡಿಲಿಕ್ಕೆ ನೀರು ಬೇಕು, ನೀರನ್ನ ಹುಡಿಕೊಂಡು ಬರ್ತಾ ಇದೆ. ಅಲ್ಲಿ ಬಂದಮೇಲೆ ಆ ಪ್ರಾಣಿಗಳೆಲ್ಲ ನೋಡಿದ್ಮೇಲೆ ಅದಕ್ಕೆ ಒಂದು ಲೆಕ್ಕಾಚಾರ ಗೊತ್ತಾಯ್ತು ಆ ಚಿರತೆಗೆ. ನಾನು ಇಲ್ಲೇ ಓಡಾಡೋ ನೆನಪು ಬರ್ತಾ ಇದೆ, ನಾನು ಮೊದಲೇ ಬರ್ತಾ ಇದ್ನಾ, ಇಲ್ಲ ಈಗ ಬರ್ತಾ ಇರೋದೇ ಮೊದಲ, ನನಗೇನು ಗೊತ್ತಾಯ್ತಾ ಇರೋಲ್ಲ, ಯಾಕೆ ಹಿಂಗಾಯ್ತಾ ಇದೆ ಅಂಥೇಳಿ ತನ್ನನ್ನು ತಾನೇ ಪ್ರಶ್ನೆ ಮಾಡ್ಕೋತಾ ಇದೆ. ಆವಾಗ ಈ ಆನೆಗಳು, ಕರಡಿಗಳು ಇವೆಲ್ಲ ಕಲ್ಲು ಕಲ್ಲಿನ ಬಂಡೆಗಳೆಲ್ಲ ಒತ್ಕೊ ಬರ್ತಾ ಇದೆಯಲ್ಲ, ಅದ್ರ ಹಿಂದಿನ ಗುಟ್ಟ ಇದು ದೂರದಲ್ಲಿ, ತುಂಬ ದೂರದಲ್ಲಿ ಹತ್ತತ್ರ ಹತ್ತತ್ರ ಹಿಂದಿನ ಕಡೆ ಹಿಂದಿನ ಕಡೆ ಬರ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದೆ ನೋಡಮ್ಮ ಅಂತೇಳಿ. ಆವಾಗ ಹತ್ತತ್ರ ಬತ್ತು ಆ ಸಿಂಹದ ಗುಹೆ ಬರ್ತಾ ಇದ್ದಾಗಲೇ ಇವಕ್ಕೆಲ್ಲಕ್ಕೂ ಸಿಂಹ ಮತ್ತು ಚಿರತೆಗಳು ಮಾತುಗಳು, ಆ ಸಂದರ್ಭಗಳು, ಆ ಪ ಪರಿಸರಗಳು ಇವೆಲ್ಲ ಸ್ವಲ್ಪ ಸ್ವಲ್ಪ ನೆನಪು ಬರ್ತಾ ಇದ್ದಾವೆ. ಆವಾಗ ಈ ಚಿರತೆಗೆ ಗ್ಯಾರಂಟಿ ಆಗೋಯ್ತು, ನಾನು ಇಲ್ಲೇ ಈಗಿದೆ ಕಾಡಿನಲ್ಲಿ ಹುಟ್ಟಿ ಹೋದ ಜನ್ಮದಲ್ಲಿ ಇದ್ದೆ, ಅದು ನನಗೆ ನೆನಪು ಬರ್ತಾಯಿದೆ ಅಂಥೇಳಿ ಅಂದ್ಕೊಳ್ಳುತ್ತದು. ಆಗ ಈಗ ಇದೇನು ಮಾಡುತ್ತೆ ನಾನು, ಆಗ ಈ ಚಿರತೆ ನೋಡಿಬಿಟ್ಟು ಆ ಕಾಡಿನ ನಾಯಿ ನರಿಗಳಿದಾವಲ್ಲ ಇವಕ್ಕೆ, ಏಯ್ ಚಿರತೆ ನಾವೇ ಸಾಯಿಸಿದ್ವಲ್ಲ, ಚಿರತೆ ಹೆಂಗೆ ಬಂತು ಅಲ್ಲಪ್ಪ, ನಾವೇ ನಮ್ಮ ಕೈಯಾರ ಕಣ್ಣುಗಳೆಲ್ಲ ಕಿತ್ತಾಕಿದ್ದೀವಿ, ಸಾಯಿಸಿದ್ದೀವಿ, ಈ ಚಿರತೆ ಹೆಂಗೆ ಬಂತು ಅಂತ ಅದಕ್ಕೆ ಅದೇ ಪ್ರಶ್ನೆ ಮಾಡ್ಕೊಂಡು, ಏಯ್ ನೀನು ಯಾರು, ಈ ಕಾಡಿಗೆ ಯಾಕೆ ಬಂದೆ ನೀನು ಅಂತ ಕೇಳುತ್ತೆ. ಆಗ ಈ ಚಿರತೆಗೆಲ್ಲ ನೆನಪುಗಳೆಲ್ಲ ಬಂದಿದ್ವಲ್ಲ, ಅದಕ್ಕೆ ನೋಡಿ ನಮ್ಮ ಪ್ರಾಣಿಗಳೇನಾದ್ರು ತೊಂದರೆ ಗಿಂದ್ರೆ ಕೊಟ್ಟರೆ ನಿಮ್ಮನ್ನು ಬಗ್ದಾಕ್ಬಿಡ್ತೀನಿ, ಬಿಟ್ಟುಬಿಡಿ ಅವನ್ನೆಲ್ಲನೂ, ಅದಕ್ಕೆ ಜಿತ್ತಿಂದ ಮುಕ್ತಿ ಕೊಡಿ, ಯಾಕೆ ಈ ಥರ ಎಲ್ಲ ನಡ್ಕೋತಾ ಇದ್ದೀರಿ ಅಂತೇಳಿ ಗದರಿಸುತ್ತೆ. ಅದಕ್ಕೆ ಈ ಪ್ರಾಣಿಗಳಂತವೆ, ಓ ನಿನಗೆ ಹೋದ್ ಸರಿ ಕೊಟ್ಟಿರೋದು ಸಾಕಾನಿಲ್ವಾ, ಬಿಸಿ ಬಿಸಿ ಕಜ್ಜಾಯ ಈ ಸರಿ ಕೊಡ್ತೀವಿ ನೋಡ್ಕೊ ಅಂಥೇಳಿ ಮುಂದಕ್ಕೆ ಬರ್ತದೆ. ಮುಂದಕ್ಕೆ ಬಂದರೆ ಅದಕ್ಕೆ ಭಾಳ ಒಂದು ಶಕ್ತಿಯುತವಾಗಿರ್ತದೆ ಆ ಚಿರತೆ. ಆಗ ಅದು ಬರ್ದು ಬರ್ತಾ ಇದ್ದಲ್ಲೇ ಒಂದು ನೆಟ್ ಹೊಡೆದು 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 ಸಾಯಿಸ್ಬಿಡ್ತದೆ ನಾಯಿ ನರಿಗಳನ್ನ. ಆವಾಗ ಇನ್ನು ಉಳಿಕೆ ಪ್ರಾಣಿಗಳಿರ್ತಾವಲ್ಲ, ಉಳಿಕೆ ಪ್ರಾಣಿಗಳೆಲ್ಲ ಸೇರ್ಕೊಂಡು ಒಂದು ಬೋನ್ ಇರ್ತದೆ, ಆ ಬೋನ್ ಒಳಗಡೆ ಕೂಡ್ಬಿಟ್ಟು ಬೀಗ ಹಾಕ್ಬಿಡುತ್ತೆ. ನೀನು ಹೊರಗಡೆ ಇದ್ದವತ್ತಿಗೆ ನೀನು ಆಗಾಡ್ತಾ ಇದ್ದೆ, ಇವಾಗ ಆಡು ನೋಡ್ತೀನಿ, ಹಾಂ ಎಲ್ಲಿ ಹೋಯ್ತು ನೀನು ಆ ಧೈರ್ಯ, ಈಗ ತೋರಿಸು ನೀನು ಧೈರ್ಯನ ಅಂತೇಳಿ ಆ ನಾಯಿ ನರಿಗಳು ಈ ಚಿರತೆನ ಉದ್ದೇಶಿಸಿ ಮಾತಾಡ್ತಾ ಇದ್ದಾವೆ. ಆ ಚಿರತೆ ತಪ್ಪಿಸ್ಕೊಬರೋಕ್ಕೆ ಬೋನ್ನೆಲ್ಲ ಕೀಳುತ್ತದೆ, ತಲೆಯೆಲ್ಲ ಗುದ್ದುತ್ತೆ, ಏನು ಮಾಡಿದ್ರು ಆಯ್ತಾ ಇಲ್ಲ, ಬಂದೋಬಸ್ತು ಬೋನು. ಆವಾಗ ಸಿಂಹ ಇದರ ಒಂದು ಇದಕ್ಕೆ ಪ್ರತ್ಯಕ್ಷ ಹೋಗ್ಬಿಟ್ಟು, ಪೂರ್ತಿ ಸಿಂಹ ಅಲ್ಲ, ಅದು ಇದು ನೀವು ಏನು ಆತ್ಮ, ಚಿರತೆ ಆತ್ಮ ಆ ಬೋನು ತಗ ಬಂದು ನಿಂತ್ಕೊಂಡು ಹೇಳುತ್ತೆ, ಏ ಚಿರತೆ ಅಣ್ಣ, ನೀನು ಹೆದರ್ಕೋಬೇಡ, ಜೊತೆಲಿ ನಾನಿದ್ದೀನಿ, ನೀನು ಏನು ಮಾಡಬೇಕು ಅಷ್ಟು ಸಪೋರ್ಟ್ ನಾನು ಮಾಡ್ತೀನಿ ಅಂತ ಹೇಳುತ್ತೆ. ಆ ಸಿಂಹರಾಜರೇ ಬಂದರೆ ನಾವು ನೀವು ಇಬ್ಬರು ಸೇರ್ಕೊಂಡ್ರೆ ಈ ಕಾಡು ಈ ಪ್ರಾಣಿಗಳೆಲ್ಲ ಧ್ವಂಸ ಮಾಡಿಬಿಡ್ಬೋದು ಅಂತ ಹೇಳುತ್ತೆ. ಅದಕ್ಕೆ ಚಿರತೆಗೆ ಇದು ಆತ್ಮ ಅಂತ ಗೊತ್ತಿಲ್ಲ, ಸಿಂಹ ಅಂತ ತಿಳ್ಕೊಂಡಿದೆ. ಆಗ ಈ ಈಚೆ ಇರೋ ಸಿಂಹದ ಆತ್ಮ ಒಳಗಡೆಗೆ ಹೋಗ್ಬಿಟ್ಟಮ ಚಿರತೆ ಮೈಗೆ ಸೇರಿಕೊಂಡು ಹಂಗೆ ಬೋನುಗಿನೆಲ್ಲ ಬಗ್ದು ಇಟ್ಬಿಡ್ತದೆ, ಈಚೆ ಬಂದ್ಬಿಡ್ತದೆ. ಆಗ ಎಲ್ಲ ಪ್ರಾಣಿಗಳು ಕಚ್ಚಿ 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 ಸಾಯಿಸಿ ಇಟ್ಬಿಡ್ತದೆ. ಈ ನಮ್ಮ ಕಾಡಿನ ಕರಡಿಗಳು, ಆನೆಗಳು, ಈ ಮೊಲಗಳು ಇವೆಲ್ಲ ಇದ್ವಲ್ಲ, ಇವಕ್ಕೆ ಇದು ಹೊಡೆದಿದ್ದಾರೆ ಭಾಳ ಖುಷಿ ಆಯ್ತಾ ಇದೆ. ಓ ನಮ್ಮ ಚಿರತೆ ಅಣ್ಣ ಚೆನ್ನಾಗಿ ಹೊಡಿತದೆ, ಚೆನ್ನಾಗಿ ಹೊಡಿತದೆ, ಹೊಡಿಲಿ ಹೊಡಿಲಿ ಅಂತೇಳಿ ಭಾಳ ಖುಷಿ ಪಟ್ಕೊಂಡು ತುಂಬ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾವೆ. ಆಗ ಎಲ್ಲ ಪ್ರಾಣಿಗಳು ಉಳ್ಕೊಬಿಡ್ತದೆ, ಎಲ್ಲ ಸತ್ತು ಬಿಡ್ತವೆ, ಒಂದೇ ಒಂದು ತೋಳ ಮಾತ್ರ ಇರ್ತದೆ. ಆಗ ಅದು ಭಾಳ ಸ್ಪೀಡಿಂದ ಬಂದು ನಿನ್ನನ್ನು ಅಟ್ಯಾಕ್ ಮಾಡಿ ನಿನ್ನನ್ನು ಹೊಡೆದಾಕ್ತೀನಿ ಅಂತ ತಿಳ್ಕೊಂಡು ಭಾಳ ಸ್ಪೀಡಿಂದ ಬರ್ತದೆ. ಒಂದೇ ಒಂದು ಸರಿ ಒಂದು ಏಟ ಹೊಡೆದ್ಬಿಟ್ಟು ತಲೆ ಬೇರೆ ಬಾಡಿ ಬೇರೆ ಮಾಡಿಬಿಟ್ಟು ಚಿಂದಿ ಮಾಡಿಬಿಡುತ್ತೆ ಅದನ್ನು. ಅದ್ರ ತಲೆ ಬುಡ ತಗೊಂಡೋಗಿ ಮರದ ಮ್ಯಾಗ ನೇತಾಕತ್ತೆ. ನನಗೆ ಹೋದ ಜನ್ಮದಲ್ಲಿ ನೀವು ಹಿಂಗೆಲ್ಲ ಮಾಡಿದ್ದು, ನಿಮ್ಮನ್ನು ನಾನು ಹೀಗೆ ಮಾಡ್ತೀನಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಹೇಳಿ ಕಟ್ಟಿ ಇಟ್ಬಿಡ್ತದೆ. ಆಗ ಭಾಳ ಖುಷಿ ಆಯ್ತವ ಉಳಿಕೆ ಪ್ರಾಣಿಗಳಿಗೆ. ಆಗ ಸಿಂಹದ ಆತ್ಮ ಈಚೆ ಬಂದ್ಬಿಟ್ಟು, ಆ ಚಿರತೆ ಅಣ್ಣ, ಇದೇ ಥರ ನೀನು ಕಾಪಾಡ್ಕೊಂಡು ನನ್ನ ಪ್ರಾಣಿಗಳನ್ನೆಲ್ಲ ಹೋಗಬೇಕು, ನಾನು ಸತ್ತೋಗ್ಬಿಟ್ಟಿದ್ದೀನಿ, ನನ್ನ ಆತ್ಮ ಮಾತ್ರ ನಿನಗೆ ಕೆಲಸ ಮಾಡಿದ್ದು ಅಂತ ಹೇಳುತ್ತೆ. ಆಯಿತು, ಚಿರತೆ ಹೇಳುತ್ತೆ, ಆಯಿತು ಸಿಂಹರಾಜರೇ, ನಾನು ಈ ಪ್ರಾಣಿಗಳೆಲ್ಲನೂ ನಡೆಸ್ಕೊಂಡು ನಾನು ಯಾವುದೇ ರೀತಿ ತೊಂದರೆ ಆಗದ ರೀತಿ ಕಾಪಾಡ್ಕೊಂಡು ನಾನು ಹೋಯ್ತೀನಿ. ಈ ಕಾಡನ್ನ ಬೇರೆ ಪ್ರಾಣಿಗಳಿಗೆ ಯಾವುದಕ್ಕೂ ಬಿಟ್ಕೊಡೋದಿಲ್ಲ, ಇದು ನನ್ನ ಕಾಡು, ನನ್ನ ಪ್ರಾಣಿಗಳು ಅಂಥೇಳಿ ಅದರ ಸಂತೋಷನ ಹೇಳುತ್ತೆ ಸಿಂಹಕ್ಕೆ. ಆಗ ಸಿಂಹ ಬಾಯಿ ಹೇಳ್ಬಿಟ್ಟು ಅದರ ಆತ್ಮ ಹಾರ್ಕೊಂಡು ಹೋಗ್ಬಿಡ್ತದೆ. ಈ ಥರ ಉಳಿಕೆ ಪ್ರಾಣಿಗಳೆಲ್ಲ ಅದೇ ಕಾಡಿನಲ್ಲಿ ಸಂತೃಪ್ತಿಯಾಗಿ ಊಟ ಮಾಡ್ಕೊಂಡು, ತಿಂಡಿ ಮಾಡ್ಕೊಂಡು, ಮಾಂಸ ಅಡುಗೆ ಮಾಡ್ಕೊಂಡು ಆರಾಮಾಗಿ ಇದ್ದಾವೆ. ಇಲ್ಲಿಗೆ ಈ ಕತೆ ಮುಗೀತು ಸ್ನೇಹಿತರೆ, ಪುಟಾಣಿಗಳೇ. ಈ ಕತೆ ತಮಗೆ ಎಷ್ಟು ಮಟ್ಟಿಗೆ ಸರಿ ಅನ್ನಿಸ್ತು, ಎಷ್ಟು ಮಟ್ಟಿಗೆ ಸರಿ ಅನ್ನಿಸ್ತಿಲ್ಲ ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ನನಗೆ ಬರೆದು ಹಾಕಲೇಬೇಕು. ಯಾಕೆ ನಾನು ಕಷ್ಟ ಬಿದ್ದು ಕತೆ ಮಾಡ್ತಾಯಿದ್ದೀನಿ, ನೀವು ಸುಮ್ಮನೆ ಕೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಡಿ, ಒಂದು ಲೈಕು ಕಮೆಂಟು ಕೊಟ್ಟೇ ಕೊಡಬೇಕು ಅಂತ ಹೇಳ್ತಾ ಈ ಕಥೆನ ಇಲ್ಲಿ ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ಬಾಯ್.